ನಮಸ್ಕಾರ ವೀಕ್ಷಕರೇ, ಬ್ರೇಕಿಂಗ್ ನ್ಯೂಸ್. ಬಿಜಾಪುರದಲ್ಲಿ ಭೀಕರ ರಸ್ತೆ ಅಪಘಾತ. ಬಿಜಾಪುರ ತಿಡಗುಂದಿ ಟೋಲ್ ಗೇಟ್ ಬಳಿ ಭೀಕರ ಅಪಘಾತ. ಟೋಲ್ ಶುಲ್ಕ ಪಾವತಿಸಲು ನಿಂತಿದ್ದ ಕಾರಿನ ಮೇಲೆ ಹಿಂಬದಿಯಿಂದ ಬಂದ ಲಾರಿ ಡಿಕ್ಕಿ ಹೊಡೆದು ಪರಿಣಾಮ ಕಾರು ಸಂಪೂರ್ಣ ಜಖಮಗೊಂಡಿದೆ. ಕಾರು ಜಖಂಗೊಂಡಿರುವ ಅದೃಷ್ಟ ನಾಲ್ವರಿಗೆ ಪಾರಾದ ಜೀವ. ಕಾರಿನ ನಾಲ್ವರು ಪ್ರಯಾಣಿಕರದು ಇದ್ದರೂ ಭಾರಿ ಅಪಘಾತವಾದರೂ ಯಾರಿಗೂ ಪ್ರಾಣಾಪಾಯವಾಗದೆ ಎಲ್ಲರೂ ಕ್ಷೇಮವಾಗಿರುವುದು ದೊಡ್ಡ ಅದೃಷ್ಟ. ಲಾರಿ ಚಾಲಕ ನಿರ್ಲಕ್ಷ್ಯವೇ ಅಪಘಾತಕ್ಕೆ ಕಾರಣ. ಟೋಲ್ ಗೇಟ್ ಬಳಿ ವೇಗವಾಗಿ ನಿಯಂತ್ರಿಸದ ಬಂದ ಲಾರಿ ಚಾಲಕ ಕಾರಿಗೆ ನೇರವಾಗಿ ಡಿಕ್ಕಿ ಹೊಡೆದಿರುವುದು ತಿಳಿದು ಬಂದಿದೆ.